ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪವನ್ನ ಮಾಡಿದ್ದ ಬುರುಡೆ ಗ್ಯಾಂಗ್ ಈಗ ಉಲ್ಟಾ ಹೊಡೆದಿರುವಂತದ್ದು. ಈ ಬಂಧನದ ಭೀತಿಯಿಂದ ಹೊಸ ವರಸೆಯನ್ನ ಶುರು ಮಾಡಿದ್ರ ಹಾಗಾದ್ರೆ? ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗಂಭೀರ ಆರೋಪವನ್ನ ಮಾಡಿದ್ದ ಬುರುಡೆ ಗ್ಯಾಂಗ್ ಉಲ್ಟಾ ಹೊಡೆದಿದೆ. ಬಂಧನದ ಭೀತಿಯಿಂದ ಹೊಸ ವರಸೆಯನ್ನ ಶುರು ಮಾಡಿದ್ರ ಹಾಗಾದ್ರೆ? ಶವ ಹೂತಿಟ್ಟ ಕೇಸ್ ರದ್ದತಿಗೆ ಬುರುಡೆ ಗ್ಯಾಂಗ್ ಅರ್ಜಿ. ಇಲ್ಲಿ ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ಗೆ ಊಹಿಸಲಾಗದ ಟ್ವಿಸ್ಟ್ ಸಿಕ್ಕಿದೆ. ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿದ್ದ ಕೇಸ್, ಇದೇ ಕೇಸಲ್ಲಿ ಬುರುಡೆ ಗ್ಯಾಂಗ್ಗೆ ಈಗ ಎಸ್ಐಟಿಯನ್ನ ಕಣ್ತಪ್ಪಿಸಿ ಶುರುವಾಯ್ತಾ ಹಾಗಾದ್ರೆ ಹೊಸ ಆಟ ಇವ್ರದ್ದು. ಇನ್ನು ಈಗಾಗಲೇ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪವನ್ನ ಮಾಡಿದ್ದ ಬುರುಡೆ ಗ್ಯಾಂಗ್ ಈಗ ಉಲ್ಟಾ ಹೊಡೆದಿರುವಂತದ್ದು. ಶವ ಹೂತಿಟ್ಟ ಕೇಸ್ ರದ್ದತಿಗೆ ಬುರುಡೆ ಗ್ಯಾಂಗ್ ಅರ್ಜಿಯನ್ನ ಸಲ್ಲಿಸಿದ್ರು. ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ಗೆ ಊಹಿಸಲಾಗದ ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಈ ಧರ್ಮಸ್ಥಳ ಕೇಸ್ನಲ್ಲಿ ಸಾಕಷ್ಟು ಜನರ ಹೆಸರು ಕೂಡ ಕೇಳಿ ಬಂದಿತ್ತು. mahesh shetty timarodi, ಹಾಗೆ ಮಟ್ಟಣ್ಣನವರ್, ಸುಜಾತಾ ಭಟ್, vithal gowda, ಸಮೀರ್, ಸಾಕಷ್ಟು ಜನರ ಹೆಸರು ಕೂಡ ಕೇಳಿ ಬಂದಿತ್ತು. ಆದ್ರೆ ಇವರೆಲ್ಲರೂ ಕೂಡ ಈಗ ಬಂಧನದ ಭೀತಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಹೊಸ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ಎಸ್ I T ಅಧಿಕಾರಿಗಳ ಮುಂದೆ maskman chinnayya ಕೂಡ ಎಲ್ಲಾ ವಿಷಯಗಳನ್ನ ಬಾಯ್ಬಿಟ್ಟಿದ್ದಾನೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪವನ್ನ ಮಾಡಿದ್ದ ಬುರುಡೆ ಗ್ಯಾಂಗ್ ಈಗ ಉಲ್ಟಾ ಹೊಡೆದಿದೆ. ಇದೇ ಕೇಸಲ್ಲಿ ಬುರುಡೆ ಗ್ಯಾಂಗ್ಗೆ ಈಗ ಸಂಕಷ್ಟ ಶುರುವಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತ ಕೇಸ್ ರದ್ದತಿಗೆ ಬುರುಡೆ ಗ್ಯಾಂಗ್ನಿಂದ ಅಚ್ಚರಿಯ ಅರ್ಜಿ ಈಗ ಸಲ್ಲಿಕೆಯಾಗಿದ್ದು, ಇನ್ನು ತಾವೇ ಹೋರಾಟ ಮಾಡಿ ಹಾಕಿಸಿದ್ದ ಕೇಸ್ನ ರದ್ದತಿಗೆ ಈಗ ಹೈಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಧರ್ಮಸ್ಥಳಕ್ಕೆ ಮಸಿ ಬಳಿಯುವ ಕೇಸಲ್ಲಿ ಸೆರೆ ಆಗಿರುವುದರಿಂದ ಪಾರಾಗಲು ಈಗ ಯತ್ನ ಮಾಡ್ತಾ ಇದ್ದಾರೆ. ಇನ್ನು ಇನ್ನೊಂದ್ ಕಡೆ ಮಾಸ್ಕ್ ಮ್ಯಾನ್ ಷಡ್ಯಂತ್ರ ಎಂದಿದ್ರಿಂದ ಸಂಕಷ್ಟದಲ್ಲಿ ಬುರುಡೆ ಗ್ಯಾಂಗ್ ಕೂಡ ಈಗ ಸಿಕ್ಕಾಕೊಂಡಿದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೆದ ಅಪಪ್ರಚಾರ ಕೇಸ್, ಅದರಲ್ಲಿ mahesh shetty timarodi, ಜಯಂತ್ ಮಟ್ಟಣ್ಣನವರ್, ವಿಠಲ್ ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ ಇಂದು ವಿಚಾರಣೆ ಕೂಡ ಆಗುತ್ತೆ. ಎಸ್ I T ಅಧಿಕಾರಿಗಳ ಮುಂದೆ ಈಗಾಗಲೇ ಮಾಸ್ಕ್ ಮ್ಯಾನ್ ಕೂಡ ಎಲ್ಲವನ್ನ ಬಾಯಿ ಬಿಟ್ಟಿರುವಂತದ್ದು. ಈ ಬುರುಡೆ ಗ್ಯಾಂಗ್ ನಲ್ಲಿ ಯಾರೆಲ್ಲ ಹೆಸರು ಬರ್ತಾವೆ ಆ ಎಲ್ಲರ ಹೆಸರನ್ನ ಕೂಡ ಈತ ಹೇಳಿರುವಂತದ್ದು.
ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಕೊಲೆ ಅತ್ಯಾಚಾರ ಆಗಿದೆ. ಗಂಭೀರ ಆರೋಪವನ್ನ ಮಾಡಿದ್ದ ಬುರುಡೆ ಗ್ಯಾಂಗ್, ಕಾಡಿನಿಂದ ಬುರುಡೆಯನ್ನ ತಂದಿದ್ದ ಮಾಸ್ಕ್ ಮ್ಯಾನ್ ಇಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿ Chinnayya ಹೇಳಿದ್ದ. ಇನ್ನೊಂದ್ ಕಡೆ ಧರ್ಮಸ್ಥಳದ ಕಾಡಿನಲ್ಲಿ ಶವಗಳಿಗಾಗಿ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪ್ರಕರಣ ಕೂಡ ಬಹಳಷ್ಟು ಸದ್ದು ಮಾಡಿತ್ತು. ಧರ್ಮಸ್ಥಳದ ಬಗ್ಗೆ ಆರೋಪ ಮಾಡಿದ್ದವರೇ ಈಗ ಯೂಟರ್ನ್ ಹೊಡೆದಿದ್ದಾರೆ. ಹಾಗಾದ್ರೆ ಇವರೆಲ್ಲರೂ ಕೂಡ ಬಂಧನದ ಭೀತಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಹೊಸ ಮತ್ತೆ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ ಅನ್ನೋದು ಇಲ್ಲಿ ದೊಡ್ಡ ಪ್ರಶ್ನೆಯಾಗಿ ಎದ್ದಿರುವಂತದ್ದು. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳದ ಹೆಸರು ಕೆಡಿಸುವ ನೂರಾರು ಶವ ಹೂತಿಟ್ಟ ಹುನ್ನಾರ ತಮ್ಮ ಪಾಲಿಗೆ ಉರುಳಾಗ್ತಾ ಇದ್ದಂತೆ ಈಗ ಯೂಟರ್ನ್ ಹೊಡೆದಿದ್ದಾರೆ ಬುರುಡೆ ಗ್ಯಾಂಗ್. ಇದೀಗ ದೂರುದಾರ Chinnayya ಹೇಳಿಕೆಯ ಮೇಲ್ ಮೇರೆಗೆ ದಾಖಲಾಗಿದ್ದ ಮೂಲ ಪ್ರಕರಣವನ್ನೇ ರದ್ದುಪಡಿಸುವಂತೆ ಕೋರಿ ಹೈಕೋರ್ಟ್ಗೆ ಇವರೆಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇವರೇ ಕೇಸ್ ಕೂಡ ಹಾಕಿದ್ರು. ಈಗ ಇವರೇ ಈಗ ಅದರಿಂದ ಜಾರಿಕೊಳ್ಳೋದಕ್ಕೆ ಕೇಸನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ. ಇನ್ನು ಶವ ಹೂತಿಟ್ಟ ಕೇಸ್ ರದ್ದು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ನ್ಯಾಯಾಲಯ ಮೊರೆ ಹೋದ ತಿಮರೋಡಿ ಮತ್ತು ಟೀಮ್ mahesh shetty timarodi ಹಾಗೂ girish mattannavar. ಇಲ್ಲಿ t jayanth ಮತ್ತು vithal gowda ನ್ಯಾಯಾಲಯ ಮೊರೆ ಹೋಗಿದ್ದಾರೆ. ಇನ್ನೊಂದ್ ಕಡೆ ಬುರುಡೆ ಗ್ಯಾಂಗ್ಗೆ ಕಾಡ್ತಾ ಇದೆಯಾ ಬಂಧನದ ಭೀತಿ ಅನ್ನೋದು ಈಗ ಪ್ರಶ್ನೆ ಎತ್ತಿರುವಂತದ್ದು. ಈಗಾಗಲೇ Chinnayya ಜೈಲು ಪಾಲಾಗ್ತಾ ಇದ್ದಂತೆ ಈ ಬುರುಡೆ ಗ್ಯಾಂಗ್ಗೆ ಈಗ ಡವ ಡವ ಶುರುವಾಗಿದೆ. ಇನ್ನು ಒಂದ್ ಕಡೆ ಬಂಧನದ ಬೀಸಿ ಭೀತಿಯಿಂದ ಹೊಸ ವರಸೆಯನ್ನ ಈ ಬುರುಡೆ ಗ್ಯಾಂಗ್ ಶುರು ಮಾಡಿದ್ರ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ಈ ಬುರುಡೆ ಗ್ಯಾಂಗ್ನಲ್ಲಿ ಸಾಕಷ್ಟು ಜನರ ಹೆಸರು ಕೂಡ ತಳಕು ಹಾಕಿಕೊಂಡಿತ್ತು. ಅದರಲ್ಲಿ mahesh shetty timarodi, mattannavar, ಸುಜಾತಾ ಭಟ್, vithal gowda, ಜಯಂತ್ ಹೀಗೆ ಸಾಕಷ್ಟು ಜನರ ಹೆಸರು ಕೂಡ ಇದರಲ್ಲಿ ತಳುಕು ಹಾಕಿಕೊಂಡಿತ್ತು. ಈಗ ಇವರೇ ಕೊಟ್ಟಿದ್ದ ಕೇಸನ್ನ ವಾಪಸ್ ಪಡೆದುಕೊಳ್ತಾ ಇದ್ದಾರೆ. ಹಾಗಾದ್ರೆ ಬಂಧನದ ಭೀತಿಯಿಂದ ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಇವಾಗ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ಇಲ್ಲಿ ನೋಡ್ತಾ ಇರ್ಬೋದು ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗಂಭೀರ ಆರೋಪವನ್ನ ಮಾಡಿದ್ದ ಬುರುಡೆ ಗ್ಯಾಂಗ್ ಈಗ ಉಲ್ಟಾ ಹೊಡಿತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ, ಅಂಕಿತಾ, ಏನಂದ್ರೆ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೋ ಆ ದೂರು ಕೊಟ್ಟಂತಹ ಗ್ಯಾಂಗ್ಗೆ ಇದೀಗ ಒಂದು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಅಂದ್ರೆ ಬುರುಡೆ ಗ್ಯಾಂಗ್ ನಲ್ಲಿ ಪ್ರಮುಖವಾಗಿ ಏನಂದ್ರೆ ಅಲ್ಲಿ Chinnayya ಏನಿದ್ದಾರೆ, ಸೊ ಅವರು ಮೇಲೆ ಒಂದು ಎಫ್ I R ಸಹ ಒಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಆ ಒಂದು ಅರ್ಜಿಯನ್ನ ಎಫ್ I R ಅನ್ನ ರದ್ದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದೀಗ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಇವತ್ತು ನ್ಯಾಯಮೂರ್ತಿ ನವಾಜ್ ಅವರ ಪೀಠದಲ್ಲಿ ಈ ಒಂದು ಅರ್ಜಿ ವಿಚಾರಣೆಗೆ ಬರಲಿದೆ. ಅಂದ್ರೆ ಪ್ರಾರಂಭದಲ್ಲಿ ಏನಂದ್ರೆ ಇದೇ ಒಂದು ಗ್ಯಾಂಗ್ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ರು ಅಂತ ಹೇಳ್ಬಿಟ್ಟು ಒಂದು ಕೋರ್ಟ್ ನಲ್ಲಿ ಹೋಗ್ಬಿಟ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಆ ನಂತರ ಕೋರ್ಟ್ ಸೂಚನೆ ಮೇರೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ I R ಸಹ ದಾಖಲಾಗಿತ್ತು. ಈ ಒಂದು ಪ್ರಕರಣದಲ್ಲಿ ಹಲವರನ್ನ ಏನು ಎಸ್ I T ಅಧಿಕಾರಿಗಳು ವಿಚಾರಣೆ ಮಾಡಿದ್ರು. ಮತ್ತೆ ಸರ್ಕಾರ ಏನು ಸಹ ಎಫ್ I R ಆದ ನಂತರ ಒಂದು ಎಸ್ I T ಅನ್ನ ರಚನೆ ಮಾಡಿತ್ತು ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಮತ್ತೆ ಡಿ I G Anucheth ಅವರ ನೇತೃತ್ವದಲ್ಲಿ ಒಂದು ಏನು ತಂಡವನ್ನು ರಚನೆ ಮಾಡಿ ಧರ್ಮಸ್ಥಳದಲ್ಲಿ ಎಲ್ಲೆಲ್ಲಿ Chinnayya ಇದ್ದಾರೆ, Chinnayya ತೋರಿಸಿದಂತ ಕಡೆಗಳಲ್ಲೆಲ್ಲ ಸಹ ಅಲ್ಲಲ್ಲಿ ಊತಿಟ್ಟ ಶವಗಳು ಏನಿದೆ ಅಂತ ಹೇಳ್ತಾ ಹೇಳಿದ್ದಾರೆ. ಮತ್ತೆ ಏನು ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಸಹ Chinnayya ಏನು ಅಲ್ಲಿ ಏನು ಸಿಕ್ಕಂತ ಅನಾಥ ಶವಗಳು ಇರ್ಬೋದು, ಮತ್ತೆ ಯಾರು ಸಹ ಇಲ್ಲದಂತ ಶವಗಳು ಎಲ್ಲಾನು ಸಹ ನಾವು ಊತಿಟ್ಟಿದ್ದೀನಿ, ಮತ್ತೆ ಕೆಲವೊಂದಷ್ಟು ಮಹಿಳೆಯರ ಶವಗಳನ್ನು ಸಹ ನಾನು ಊತಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಆ ಕೋರ್ಟ್ ಮೂಲಕ ಆತ ಹೇಳಿಕೆಯನ್ನು ಕೊಟ್ಟಿದ್ದ. ಸೊ ಅದರ ಅನ್ವಯ ಎಫ್ I R ಸಹ ದಾಖಲಾಗಿತ್ತು. ಅದರ ತನಿಖೆ ಏನು ಈಗ ಭಾಗಾಂಶ ಮುಕ್ತಾಯ ಆಗಿದ್ದು, ಇನ್ನೇನು ಕೆಲವು ದಿನಗಳಲ್ಲಿ ಕೋರ್ಟ್ಗೂ ಸಹ ಅವರು ಎಸ್ I T ಅವರ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆ ಆವಾಗ ಏನು Chinnayya ಅವರು ಆ ಶವಗಳನ್ನು ಹೂತಿಟ್ರು, ಪ್ರಕರಣ ದಾಖಲು ಮಾಡ್ಕೊಳ್ಬೇಕಂತ ಕೆಲವರೊಂದು ಜಯಂತ ಇರ್ಬೋದು, ಮತ್ತೆ girish mattannavar ಅವರು ಇರ್ಬೋದು, mahesh shetty timarodi ಇರ್ಬೋದು, ಎಲ್ಲರೂ ಸಹ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಮತ್ತೆ ಅವರು ಸಹ ಈ ಒಂದು ಗ್ಯಾಂಗ್ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಅದೇ ಒಂದು ಗ್ಯಾಂಗ್ ಏನಿದೆ, ಸೊ ಅವರು ಎಫ್ I R ಏನು ಅದರಲ್ಲಿ ಪ್ರಮುಖವಾಗಿ Chinnayya ಅವರನ್ನ ಎಸ್ I T ಅಧಿಕಾರಿಗಳು ಬಂಧಿಸಿದ್ರು. ಅಂದ್ರೆ ಸುಳ್ಳು ಆರೋಪವನ್ನ ಕೊಟ್ಟಂತ ಸಂದರ್ಭದ ಹೇಳಿಕೆ ಇರ್ಬೋದು, ಮತ್ತೆ ಸಾಕ್ಷಿಗಳನ್ನ ಆಯ್ಕೆ ಮಾಡದೇ ಅಂತ ಇರ್ಬೋದು. ಸೊ ಈ ರೀತಿ ಮತ್ತೆ electronic device I T act ಅಲ್ಲಿ ಸಹ ಒಂದು ಪ್ರಕರಣಗಳು ದಾಖಲಾಗಿತ್ತು. ಇದೀಗ ಏನು ಆ ಒಂದು Chinnayya ವಿರುದ್ಧ ಏನು ಪ್ರಕರಣ ದಾಖಲಾಗಿದೆ, ಮೂಲ ಪ್ರಕರಣ ಏನಿದೆ ಆ ಒಂದು ಪ್ರಕರಣವನ್ನೇ ಇದೀಗ ಒಂದು ಪ್ರಶ್ನೆಯನ್ನ ಮಾಡಿರುವಂತದ್ದು. ಅಂದ್ರೆ ಒಂದ್ ಕಡೆ ಅವರೇ ಒಂದು ತನಿಖೆ ಮಾಡ್ಬೇಕು ಅಂದ್ಬಿಟ್ಟು ಕೋರ್ಟ್ಗೆ ಹೋಗ್ತಾರೆ, ಮತ್ತೆ ಇದೀಗ ಆ ಒಂದು ಎಫ್ I R ಏನಿದೆ ಆ ಎಫ್ I R ದಾಖಲಾದ ನಂತರ ಇದೀಗ ಆ ಎಫ್ I R ಅನ್ನೇ ರದ್ದು ಮಾಡಬೇಕು ಮತ್ತೆ ಅಂತ ಹೇಳ್ಬಿಟ್ಟು ಇದೀಗ ಒಂದು ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಈಗ girish mattannavar ಅವರು ಸ್ವತಃ ಒಂದು ಅರ್ಜಿದಾರರಾಗಿರುವಂತದ್ದು ಈ ಒಂದು ಪ್ರಕರಣದಲ್ಲಿ. ಮತ್ತೆ ಈಗಾಗಲೇ ಸರ್ಕಾರಕ್ಕೂ ಸಹ ಒಂದು ಇವತ್ತು ಮೊದಲ ಒಂದು ವಿಚಾರಣೆ ಆಗುತ್ತೆ. ಈಗ ಇವತ್ತು ಒಂದು ಸರ್ಕಾರಕ್ಕೆ ಮತ್ತೆ ಎಸ್ I ಟಿಗೆ ಮತ್ತೆ ಯಾರಿಗೆಲ್ಲ ತನಿಖಾಧಿಕಾರಿಗಳಿದ್ರೆ ಅವ್ರಿಗೆಲ್ಲ ನೋಟಿಸ್ ಅನ್ನ ಜಾರಿ ಮಾಡುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಈ ಪ್ರಕರಣದ ತನಿಖೆಯನ್ನು ಅಂದ್ರೆ ಹೈಕೋರ್ಟ್ ನಲ್ಲಿ ಇವತ್ತೇನು ಅವರು ಒಂದು ರದ್ದಿಗೆ ಹಾಕೊಂಡಿದ್ದಾರೆ. ಸೊ ಇವತ್ತು ವಿಚಾರಣೆ ನಡೆಯುತ್ತೆ. ಮತ್ತೆ ವಿಚಾರಣೆ ನಡೆಸಿ ಏನೋ ಯಾರ್ಯಾರಿದ್ದಾರೆ ಎಸ್ I T ಇರ್ಬೋದು, ಮತ್ತೆ ಸರ್ಕಾರಕ್ಕೆ ಇರ್ಬೋದು, ಮತ್ತೆ ಅದರಲ್ಲಿ ಪ್ರತಿವಾದಿಗಳು ಯಾರು ಮಾಡಿದ್ದಾರೆ, ಸೊ ಅವ್ರಿಗೆಲ್ಲನೂ ಸಹ ನೋಟಿಸ್ ಜಾರಿ ಮಾಡುವಂತ ಸಾಧ್ಯತೆ ಇರುವುದು. ಆದ್ರೆ ಎಫ್ I R ಅನ್ನ ಕ್ವಶನ್ ಮಾಡಿರೋದು ಈಗ ನಿಜಕ್ಕೂ ಒಂದು ರೀತಿ ಏನೋ ಅಚ್ಚರಿ ಅಂತ ಮೂಡಿಸುತ್ತೆ. ಯಾಕಂದ್ರೆ ಅವರೇ ಒಂದು ಕೋರ್ಟ್ಗೆ ಹೋಗಿದ್ರು ತನಿಖೆಯನ್ನ ಮಾಡಬೇಕು, ಮತ್ತೆ ಇದರಲ್ಲಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳು ಮಹಿಳೆಯನ್ನ ಮಹಿಳೆಯರ ಶವಗಳನ್ನು ಮುಟ್ಟಿದ್ದಾರೆ, ಮತ್ತೆ ಅಲ್ಲಿ ಕೊಲೆಗಳನ್ನು ಸಹ ಮಾಡಿದ್ದಾರೆ ಮತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗ ಅವರೇ ಈ ರೀತಿ ಪ್ರಶ್ನೆಯನ್ನ ಮಾಡಿರೋದು ನಿಜಕ್ಕೂ ಒಂದು ಅಚ್ಚರಿ. ಆದ್ರೆ ಮುಂದಿನ ದಿನಗಳಲ್ಲಿ ಕೋರ್ಟ್ ಈ ಒಂದು ಪ್ರಕರಣ ಯಾವ ರೀತಿ ತಮ್ಮ ತನಿಖೆಯನ್ನ ಮಾಡುತ್ತೆ ಮತ್ತೆ ಯಾವ ರೀತಿ ಎಫ್ I R ರದ್ದು ಮಾಡುತ್ತೆ ಇಲ್ಲ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಅಂಕಿತ.
Thank you Arun ನಿಮ್ಮೆಲ್ಲ ಮಾಹಿತಿಗೆ.